ಅದಕ್ಕೆ ನಾಗುವಣ್ಣ ಮಾತ ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಏನ್ ನೆನಪು ಬರ್ತದ್ರಿ ಮಾತಾ?
ಗಂಗೆಯ ದಡಿ ಚಂದ ಕನ್ನಡ ನುಡಿ ಚಂದ, ಗಂಗೆಯ ದಡಿ ಚಂದ ಕನ್ನಡ ನುಡಿ ಚಂದ, ಚೋಡಾಪುರ ಊರಾಗ ಸಿದ್ದಮಾಯಿ ಗುಡಿ ಚಂದ.
ನುಡಿ ಚಂದ, ಹಾ ಹೌದಾ?
ಇದನ್ನೆಲ್ಲ ನೋಡಿ ನಾಗುವಣ್ಣ ನನ್ನ ಮನಸ್ಸಿಗೆ ಆಗ್ಯದು ಅತಿ ಆನಂದ.
ಹೌದು ಹೌದು.
ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ ನೆಲಕ್ಕ ನಾವಾಲಿ ಇವತ್ತ ಹಿರಿ ಕಲಾವಂತರ ಅಲ್ಲಿ ಬಂದಿದೋಪ್ಪ ಅಂತ ಕೇಳಿದ್ರ, ನಮ್ಮದು ಒಂದು ಏನೋ ಪೂರ್ವ ಜನ್ಮದ ಪುಣ್ಯ ಅದತ್ತೆ ತಿಳ್ಕೊಬೇಕಾಗ್ಯದ ನಾಗುವಣ್ಣ.
ಹಾ ಹಾ ನಾವು ಹೌದು. ಹೌದು ಹೌದು.
ಇರ್ಲಿ ನಾಗುವಣ್ಣ, ಬಾಳೆನ ಮಾತೆಲ್ಲಾರ್ದ ಇವತ್ತಿನ ದಿನ ಯಾಕಪ್ಪ ಅಂತ ಕೇಳಿದ್ರ, ನಾವಾಲಿ ಸರ್ಜೋಡಿ ಕಲಾವಂತರ ಅಲ್ಲಿ ನಿಮ್ಮ ಊರ್ತನ ಬಂದು ನಿಮ್ಮ ಮನೆ ಮುಂದೆ ಬಂದು ಸೇವಾ ಮಾಡಗತ್ತಪ್ಪ ಅಂತ ಕೇಳಿದ್ರ, ಹೇಳಿದ್ರ ಅಚ್ಚಿಕಡೆ ಅಫ್ಜಲ್ಪುರದ ಪುಂಡಾಪಣ ಒಂದು ಮಾತ,
ಹಾ ಹಾ ಏನ್ ಬೇಕ್ರಿ? ಏನ್ ಹೇಳಿದ್ರು ಪುಂಡ್ಲಿಕಣ್ಣವರು?
ಯಾವ್ಯಾವ ಮೇಳ ಬಂದಾವ ಹೆಂಗ ಬಂದಾವ ಅಂತಕ್ಕಂಥ ಎಲ್ಲ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು.
ನಾವೇನು ಹೇಳೋದೇನ ಹರಕತ್ತಿಲ್ಲ ನಾಗವಣ್ಣ.
ಹೌದು.
ಅವ್ರು ಹಾಡ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ಲೋಪದೋಷಗಳಾಗ್ತಾವೋ ಏನಿಲ್ಲೋ ನನಗೆ ಗೊತ್ತಿಲ್ಲ.
ಹಾ ಹಾ ನಾವು ಹಾಡುವಾಗ
ನಾವು ಹಾಡೋ ಟೈಮಿಗೆ ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಿ ಲೋಪದೋಷಗಳ ಆಗ್ತಾವ ನಾಗವಣ್ಣ.
ಹಾ ಹಾ ಬಾಳ ಅಕ್ಕವ್ರಿ, ಬಾಳ ಅಕ್ಕವ.
ಯಾಕಪ್ಪ ಅಂತ ಕೇಳಿದ್ರೆ, ಅಫ್ಜಲ್ಪುರ ಗ್ರಾಮದ ಪುಂಡಾಪಣ್ಣನ ಮೇಳ ಕರ್ನಾಟಕ ಮಹಾರಾಷ್ಟ್ರದಾಗ ತಿರುಗಾಡ ಹಾಡಿರ್ತಕ್ಕಂಥ ಮೇಳದವ.
ಹಾ ಹೌದು.
ಯಾವ ಮೇಳದವರಿಗೆ ಹೆಂಗ ಮಾತಾಡಬೇಕು, ಯಾವ ಊರಾಗ ಹೆಂಗ ಮಾತಾಡ್ಬೇಕು ಅನ್ನೋದನ್ನ ಅವ್ರಿಗೆ ಪರಿಪೂರ್ಣವಾದ ಮಾಹಿತಿ ಅದ.
ಹೌದು.
ಮುಂದಿನ ಸಂಧಿಗೆ ಬಾಳ ಚಂದ ಮಾತಾಡ್ತಾರ ಅಂತೇಳಿ ನನ್ನ ಮನಸ್ಸಿಗೆ ಭರವಸೆ ಅದ ನಾಗವಣ್ಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಾಗವಣ್ಣ, ಇವತ್ತಿನ ದಿನ ಸಾಹಿತ್ಯದ ಸಾರ್ವಭೌಮ ಎನಿಸಿರ್ತಕ್ಕಂಥ ಶಿವಣಿಗಿ ಶಿವರಾಯ್ ಮಾಸ್ತರ್ ಅವರು ಬರೆದಿರ್ತಕ್ಕಂಥ ಕ್ಯಾಲಿ ಯಾವ್ದು ಹಾಡಿದ್ರ ದಾಟಿ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಅಂತಕ್ಕಂಥ ಹಾಡಿದ್ರು.
ಹಾ ಹಾ ಹಾಡ್ದ್ರಿ ಈಗ ಯಾವದ್ರಿ? ಹಾಡ್ಯಾರಲ್ರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ನಾವು ಏನೇ ಹಾಡಲಿ ಏನೇ ಮಾಡಲಿ ಹಳಿದಾಗ ಹೋಗಿರ್ತಕ್ಕಂಥ ಪದಗಳು ಹಾಡಬಾರದು.
ಯಾಕ್ರಿ? ಹ್ಞೂ
ಏನ್ ಮಾಡಬಾರ್ದು?
ಹಳಿವ ಹಾಡಬಾರ್ದು.
ಹಳಿವಾಗ ಹೋಗಿ ಕ್ಯಾಸೆಟ್ ಆಗಿ ಪದಗಳ ನಾವು ಹಾಡಬಾರ್ದು.
ಹ್ಞೂ
ನಾವು ಏನೇ ಹಾಡಿದ್ರು ಕ್ಯಾಸೆಟ್ ಆಗಿರ್ತಕ್ಕಂಥ ಪದಗಳ ಹಾಡಿದೆವಪ್ಪ ಅಂತ ಕೇಳಿದ್ರ, ಮೊನ್ನೆ ಇದು ಮನಗುಳಿ ಸೋಮು ಈ ಕ್ಯಾಸೆಟ್ ಮಾಡಿಬಿಟ್ಟನ, ಇದೇ ಬಂದು ಅಫ್ಜಲ್ಪುರ ಪುಂಡಾಪಣ ಹಾಡದ ತಿಳಿ ಕೂಡಿರ್ತಕ್ಕಂಥ ದೈವದರ ತಲೆಯಾಗ ಉಳಿತದ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ನಾವು ಏನೇ ಹಾಡಿದ್ರು ಎಲ್ಲಿ ಅದು ಪಬ್ಲಿಕ್ ಆಗಿರಬಾರ್ದು.
ಹ್ಞೂ ಹ್ಞೂ
ಕೂಡಿರ್ತಕ್ಕಂಥ ದೈವದವ್ರು ಏನು ನೀಲೂರ ತಂಗಿ ಏನು ಹಾಡಿದ್ಳು, ಅಫ್ಜಲ್ಪುರದ ಅಣ್ಣ ಏನು ಹಾಡ್ದಂತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವದವ್ರ ತಲೆಯಾಗ ಉಳಿಬೇಕು.
ಹೌದು.
ಹಂಗ ಹಾಡ್ಬೇಕು ನಾಗೋಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ, ನೀವು ಹಾಡೋದ್ರಾಗ ಶಾಣೆ ಇದ್ದೀರಿ, ಮಾತಾಡೋದ್ರಾಗ ನನಗೆ ಭಾಳ ಶಾಣೆ ಇದ್ದೀರಿ, ನನಗೆ ಗೊತ್ತದ.
ಹೌದು.
ಇರ್ಲಿ ನಾಗೋಣ, ಇಲ್ಲಿ ದೈವ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು.
ಟೈಮ್ ಎಷ್ಟಾಗ್ಯದ ನಾಗೋಣ?
ಏಟಾಗ್ಯದ್ರಿಪ್ಪ?
1:30 ಅಲ್ಗತ್ತದ್ರಿ.
ಟೈಮ್ 1:30 ಅಲಗತ್ತ ನಾಗೋಣ.
ಹೌದು.
ಇನ್ನ ಅವ್ರ ಹಾಡಿ ನಮಗ ಪ್ರಶ್ನೆ ಮಾಡಿ ಹೊಳ್ಳವರಿಗೆ ಪಾಳೆ ಕೊಡತನ.
ಹಾ.
ಟೈಮ್ ಬರಬ್ಬರಿ 4 ಆತನಾಗೋಣ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ಹೇರೂರ ಗ್ರಾಮದಿಂದ ಹುಲಿಕಂಠರಾಯನ ಕುದುರೆಗಳು ನಿಮ್ಮ ಊರಿಗೆ ನಿಮ್ಮ ಮನೆಗೆ ಬರಮಾಡಿಕೊಂಡಿರಪ್ಪ ಅಂತ ಕೇಳಿದ್ರ, ಇವತ್ತು ನಾವು ಹುಲಿಕಂಠರಾಯನ ಅನ್ನ ಉಳ್ಳಗತ್ತಪ್ಪ ಅಂತ ಕೇಳಿದ್ರ ನಾಗೋಣ, ಏನಾರ ಅಫ್ಜಲ್ಪುರದ ಕಲಾವಂತರಿಗೆ ಹುಲಿಕಂಠರಾಯನ ಬಗ್ಗೆ ಒಂದು ಪ್ರಶ್ನೆ ಕೇಳಂದ್ರ ಪ್ರಶ್ನೆ ಕೇಳ್ತೀನಿ.
ಹೌದು. ಹಾ ಹಾ. ಹ್ಞೂ.
ಬ್ಯಾಡ ಮಾಸ್ತರ ಹಿಂಗೆ ಹಾಡ್ಕೋತೋರಂದ್ರೆ ಹಿಂಗೆ ಹಾಡ್ಕೋತೋತೀವಿ.
ಹೆಂಗ್ರಿ ದೈವದವ್ರ?
ಕೇಳಮ್ರಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ,
ಹಚ್ಚು ಕೂತಾರ ಬೆಂಕಿ ಅವರು.
ಸರ್ಜೋಡಿ ಕಲಾವಂತರು ಕರ್ನಾಟಕ ಮಹಾರಾಷ್ಟ್ರದಾಗ ತಿರುಗಾಡ ಹಾಡಿರ್ತಕ್ಕಂಥ ಮೇಳದವ.
ಹೌದ್.
ಅಂತ ಹಿರಿ ಕಲಾವಂತರಿಗೆ ಹೆಂಗ ಪ್ರಶ್ನೆ ಪತಿ ಕೇಳಿದ್ರ, ಇವತ್ತ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ಹೇರೂರ ಗ್ರಾಮದಿಂದ ಹುಲಿಕಂಠರಾಯನ ಕುದುರಿ ಚೋಡಾಪುರ ಗ್ರಾಮಕ್ಕೆ ತಂದಾರಪ್ಪ ಅಂತ ಕೇಳಿದ್ರ, ಹುಲಿಕಂಠರಾಯನ ಬಗ್ಗೆ ಪ್ರಶ್ನೆ ಹೆಂಗ ಮಾಡ್ಬೇಕು ನಾಗುವಣ್ಣ?
ಹೆಂಗ್ರಿ ಪ್ರಶ್ನೆ? ಹೌದು. ಹೆಂಗ್ರಿಪ್ಪ?
ಹಿಂದು ಒಂದು ಕಾಲಕ್ಕ ಹೆಂಗೈತಪ್ಪ ಅಂತ ಕೇಳಿದ್ರ, ಕುರಿ ಕಾಯುವಂತ ದ್ಯಾಮಣ್ಣ ಭೀಮಾ ನದಿ ದಂಡಿಗೆ ಹೋಗಿ ಕುರಿ ಮೇಯಿಸುವಂತ ಸಮಯದಾಗ ಗತ್ತರಿಗೆ ಬಾಗಮಾಯಿ ಬಂದಿ ನಾ ಬರ್ತೀನಿ ನಾನು ಊರೊಳಗ ಕರ್ಕೊಂಡು ಹೋರತ್ ಹೇಳಿ ಕಾಜಿನ ಕಂಬದಾಗ ಹಾವಿನ ರೂಪವಾಗಿ ಕೂಗ್ಯಾಡಿ ಚೀರಾಡಿ ಹೇಳ.
ಹ್ಞೂ. ಹೇಳಿ. ಹೇಳಲ್ಲ ಹೇಳಾಳ.
ಏನ್ ಮಾಡ್ಯಾಳ?
ಕೂಗ್ಯಾಡಿ ಹೇಳಾಳ.
ಭೀಮಾ ನದಿ ಮ್ಯಾಗ ಕಾಜಿನ ಕಂಬದ ಮ್ಯಾಗ ಹಾವಿನ ರೂಪವಾಗಿ ಸರ್ಪದಾಗ ನಾ ಬರ್ತೀನಿ ನನಗ ಊರೊಳಗೆ ಕರ್ಕೊಂಡ್ ಹೋರತ್ತೇಳಿ ಕೂಗ್ಯಾಡಿ ಚೀರಾಡಿ ಯಾರಿಗೆ ಮೊದಲು ಸುದ್ದಿ ಮುಟ್ಟಿಸ್ದಳು?
ಹೌದು. ಯಾರಿಗ್ರಿ?
ಕುರಿ ಕಾಯುವಂತ ದ್ಯಾಮಣ್ಣಗ ಸುದ್ದಿ ಮುಟ್ಟಿಸ್ದಳು ಪುಣ್ಯಾತ್ಮರೇ.
ಹೌದು ಹೌದು.
ಹಂಗ ಹೇರೂರ ಗ್ರಾಮದಾಗ ಹುಲಿಕಂಠರಾಯ ನೆನೆಸ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಪ್ರಥಮವಾಗಿ ಹಾಲು ಮತದವ್ರು ಇಬ್ಬರು ನೋಡಿದ್ರು.
ಯಾರು? ಹ್ಞೂ.
ಅದೇ ರೀತಿಯಾಗಿ ಅಂಬಿಗರ ಸಮಾಜದವ್ರು ಇಬ್ಬರು ನೋಡಿದ್ರು.
ಹೌದು ಹೌದು ಹೌದು.
ಏನ್ ಮಾಡಿದ್ರು?
ನೋಡ್ಯಾರ.
ರಾತ್ರಿ ಬರದಾಗ ಅವ್ರು ಕುರುಬ ಸಮಾಜದವ್ರಿಗೆ ಇದ್ದಿರ್ತಕ್ಕಂಥ ಕುರಿ ದೊಡ್ಡಾಗಿದ್ದಿರ್ತಕ್ಕಂಥ ಒಂದು ಆಡ ಪ್ರತಿನಿತ್ಯ ಒಂದು ಒಟ್ಟಗ ಹಾಲು ಕೊಡ್ತಿತ್ತು ನಾಗುವಣ್ಣ ಕುರುಬರಿಗೆ, ಕುರಿ ಕಾಯುವಂತ ಪೂಜಾರಿಗಳಿಗೆ.
ಹೌದು. ಹೌದು ಹೌದು.
ಪ್ರತಿನಿತ್ಯ ಆಡಿನ ಹಾಲು ಹಿಡ್ಕೋತಿದ್ರು ಪುಣ್ಯಾತ್ಮರು. ಎಷ್ಟೋ ದಿವಸ ಹಾಲು ಅಂತಕ್ಕಂಥದ್ದು ಕುರಿ ಕುಡಲಿಲ್ಲ.
ಹಾ ಹಾ.
ಅವಾಗ ಅಂಬಿಗರ ಸಮಾಜದವರಿಗೆ ಮತ್ತ ಹಾಲು ಮತದವರಿಗೆ ಇವರೇ ನನ್ನ ಕುರಿ ಹಾಲು ಕಳತನ ಮಾಡಲಾಗತ್ತಾರ ಅಂತೇಳಿ ಜಗಳ ಆಯ್ತು.
ಜಗಳ ಆಗಿ.
ಜಗಳ ಆದ ಬಳಕ ನಾವು ನಿಮ್ಮ ಕುರಿ ಹಾಲು ಕಳತನ ಮಾಡಲಾಗಿದ್ದೋ, ನಿಮ್ಮ ಕುರಿ ಹಾಲು ಯಾರ ಕಳತನ ಮಾಡಗತ್ತಾರ ನೋಡಂಬರ್ರಿ ಅಂತ ಹೇಳಿ ಇಬ್ಬರು ಪೂಜಾರಿಗಳು ಇಬ್ಬರು ಅಂಬಿಗರ ಸಮಾಜದವ್ರು ರಾತ್ರಿ ಕೈಕೋತ ಕೂತರು ಪುಣ್ಯಾತ್ಮರೇ.
ಹೇಳಿ. ಅವಾಗ ಏನಾಯ್ತ್ರಿ?
ಮಧ್ಯರಾತ್ರಿ ಬಾರದಾಗ ನಾಗೋಣ, ಕುರಿ ದೊಡ್ಡಾಗಿದ್ದಿರ್ತಕ್ಕಂಥ ಕುರಿ ಮ್ಯಾಕ್ ಮಾರಿ ಮಾಡಿ 3 ಸರ್ತಿ ಚಟ್ಟನೆ ಚೀರಿ ಆ ದಡ್ಡಂದು ಹೊರಗೆ ಜಿಗಿತತ್ತ.
ಹಾ ಹಾ. ಚೀರಿ. ಹೌದಾ?
ದಡ್ಡಂದು ಹೊರಗೆ ಜಿಗಿತಿತ್ತು ಪುಣ್ಯಾತ್ಮರ. ಹೊರಗೆ ಜಿಗಿದಿ ಓಡ್ಕೋತ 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 ಎಲ್ಲಿಗೆ ಹೋಯ್ತಪ್ಪ ಅಂತ ಕೇಳಿದ್ರೆ, ಹೇರೂರು ಗ್ರಾಮದಾಗ ಇದ್ದಿರ್ತಕ್ಕಂಥ ಮ್ಯಾಗೇನ್ ಈ ಸದ್ದ ಹುಲಿಕಂಠರಾಯ ನೆನ್ಸ ನೋಡೋ ಪುಣ್ಯಾತ್ಮರೇ, ಅಲ್ಲಿ ಒಂದು ಮಣ್ಣಿನ ಹುತ್ತಿತ್ತು.
ಹಾ ಹಾ. ಹೌದು.
ಹಾ ಹಾ.
ಆ ಹುತ್ತಿನ ಬಲಿ ಹೋಗಿ ಮತ್ತ 3 ಸರ್ತಿ ಚೀರ್ದ್ರ ಹುತ್ತಿನ್ಯಾನ ನಾಗಪ್ಪ ಎದ್ದಿ ಮ್ಯಾಗ ಬಂದಿದತ್ತ.
ಏನಾಗಿತ್ರಿ? ಹೌದಾ?
ಹುತ್ತಿನ್ಯಾನ ನಾಗಪ್ಪ ಎದ್ದಿ ಮ್ಯಾಗ ಬಂದಿದತ್ತ ಪುಣ್ಯಾತ್ಮರೇ. ಆ ನಾಗಪ್ಪಗ ಆಡ ಅಂತಕ್ಕಂಥದ್ದು ಕುರಿ ಹಾಲು ಕೊಡ್ತ ಪುಣ್ಯಾತ್ಮರೇ.
ಹಾ ಹಾ.
ಅಲ್ಲಿ ಹೋಗಿ ಅಂಬಿಗರ ಸಮಾಜದವರು ಮತ್ತ ಪೂಜಾರಿಗಳು ಇಬ್ಬರು, ಅಂಬಿಗರ ಸಮಾಜದವರು ಇಬ್ಬರು ಆ ಹುತ್ತು ಕೆದರ್ ನೋಡಿದ್ರ ಅಲ್ಲಿ ಒಂದು ಕಲ್ಲಿಂದ ಚಿಪ್ಪಿಂದು ಹುಲಿಕಂಠರಾಯನ ಮೂರ್ತಿ ಸಿಕ್ಕಿತ್ತ ನಾಗವಣ್ಣ.
ಹಾ ಹಾ. ಏನಿತ್ರಿ? ಹೌದು.
ಮುಂದೆ ಹೋಗಿ ಅಂಬಿಗರ ಸಮಾಜದವರ ಹುಲಿಕಂಠರಾಯನ ಮೂರ್ತಿ ಒಯ್ದು ಮನ್ಯಾಗಿಟ್ಟುಕೊಂಡು ಪೂಜೆ ಮಾಡಲಗತ್ತರು.
ಹಾ ಹಾ.
ಅವರಿಗೆಲ್ಲ ಕಾಡಾಟ ಚಾಲು ಆಯ್ತು.
ಏನ ಕಾಡಾಟ?
ಮನ್ಯಾಗ ಮನಃಶಾಂತಿ ಅಂತಕ್ಕಂಥ ಉಳಿಲಿಲ್ಲ. ಒಬ್ಬರಿಗೆ ಮೈ ಕೈ ಬ್ಯಾನಿಯ ಚಾಲು ಆಗುದು ಉತ್ಪತ್ತಿ ಕೇಳಿದ್ರೆ ಮನ್ಯಾಗ ಮತ್ತೊಬ್ಬರಿಗೆ ಆರಾಮ ತಪ್ಪಲಗತ್ತು, ಹಿಂಗೆ ಆರಾಮ ತಪ್ಕೋತ ಹೋಲಗತ್ತು.
ಹಾ ಹಾ.
ಅವಾಗ ಜಡಿತಲಿ ಪೂಜಾರಿಗಳಿಗೆ ಕೇಳದ ಬಳಕ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಆ ಹುಲಿಕಂಠರಾಯ ನಿಮಗ ದಕ್ಕಲ್ವ, ಆ ಹುಲಿಕಂಠರಾಯ ನಿಮಗ ದಕ್ಕಲ್ಲ, ಅವ ದಕ್ಕದ ಪೂಜಾರಿಗಳಿಗೆ ದಕ್ಕನ, ಆ ಪೂಜಾರಿಗಳ ಕೈಯಾಗ ಕುಡ್ರತಿ ಹೇಳ್ದ ಬಳಕ ಆ ಹುಲಿಕಂಠರಾಯನ ಮೂರ್ತಿ ಒಯ್ದು ಜಗಲಿ ಮ್ಯಾಗ ಪೂಜಾರಿಗಳು ಇಟ್ಟು ಪೂಜೆ ಮಾಡಲಗತ್ರು.
ಏನ್ ಹೇಳ್ಯಾರಿ? ಹ್ಮ್. ಹೌದು. ಹೌದು.
ಅವಾಗೇನ್ ಹಿಡಿದ ಅಂಬಿಗರ ಸಮಾಜದವರು ಮತ್ತ ಹಾಲ ಮತದವರು ಮುತ್ಯನ ಶವ ಮುತ್ಯನ ಜಾತ್ರೆ ಮಾಡ್ಕೊತ ಹೊಂಟ್ರು.
ಹಾ ಹಾ. ಇನ್ನಾದ್ರೂ ಬಿ ಅಕ್ಕ ಜಾತ್ರಿ.
ಇನ್ನಾದ್ರೂ ಆತು ನೋಡ ನಾಗವಣ್ಣ.
ಹೌದು.
ಇಲ್ಲಿ ಸರ್ಜೋಡಿ ಕಲಾವಂತರಿಗೆ ಏನು ಪ್ರಶ್ನೆ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಹಾಲ ಮತದವ್ರು ಇಬ್ರು ಮತ್ತ ಅಂಬಿಗರ ಸಮಾಜದವ್ರು ಇಬ್ರು ಏನು ರಾತ್ರಿ ಎದ್ದು ಹುಲಿಕಂಠರಾಯ ಇಲ್ಲೇ ಅಂತೇಳಿ ಕೂನ ಮಾಡ್ಲಿಕ್ಕೇನು ಹೋಗ್ಯಾರ ನೋಡು.
ಏನ್ರಿಪ್ಪ? ಹಾ ಹಾ. ಹಾ ಹಾ ಹಾ.
ಹಾಲ ಮತದಾಗ ಇದ್ದಿರ್ತಕ್ಕಂಥ ಇಬ್ಬರು ಪೂಜಾರಿಗಳ ಹೆಸರೇನು, ಅಂಬಿಗರ ಸಮಾಜದಾಗ ಹುಟ್ಟಿ ಬಂದಿರತಕ್ಕಂಥ ಆ ಅಂಬಿಗರ ಇಬ್ಬರ ಹೆಸರೇನು ಅಂತಕ್ಕಂಥದ್ದು ನಾಡ ಮ್ಯಾಲ ತಿರುಗಾಡ ಹಾಡಿರ್ತಕ್ಕಂಥ ಕಲಾವಂತರದರ.
ಹೌದು. ಹಾ ಹಾ. ಹೌದು. ಹೌದು.
ಇದು ಹಿಂಗೆ ಅದ ಉಮೇಶ್ ಮಾಸ್ತರ. ಈ ಪ್ರಶ್ನೆ ನಾ ಏನು ನಿಮಗೆ ಕೇಳಬೇಕತ್ತೆ ಕೇಳಿಲ್ಲ.
ಹಾ ಹಾ. ಹಾ.
ಈ ಪ್ರಶ್ನೆ ಕೂತ್ರ ಅಫ್ಜಲ್ಪುರ ಪುಂಡಲೀಕಣ್ಣ ಹೇಳಬಾರ್ದು, ಈ ಸಭದಾಗ ನಾ ಶಾಣೆ ಅನ್ಸ್ಕೋಬೇಕತ್ತ ನನಗೇನು ಕಾಯಸಿಲ್ಲ, ನನ್ನ ಬಳಿ ಏನೋ ಬಾವಿಲ್ಲ.
ಹೌದು.
ಇವತ್ತು ಹುಲಿಕಂಠರಾಯಾಗ ಚೋಡಾಪುರಕ್ಕೆ ಬರ ಮಾಡಿಕೊಂಡರಪ್ಪ ಅಂತ ಕೇಳಿದ್ರ ಹುಲಿಕಂಠರಾಯನ ಇತಿಹಾಸ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ತಿಳಿಬೇಕಂತ ಕೇಳ್ಬೇಕಾಗ್ಯದ ನಾಗೋಣ್ಣ.
ಹೌದು. ಹಾ ಹಾ.
ಇರ್ಲಿ, ಬಾಳೆನ ಮಾತಾಡಲಾರ್ದೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡೋಣ.
ಹೌದು. ಹಾಡಿ ಹೌದು ಹೌದು.